ಸರ್, ಈಗ ಇಪ್ಪತ್ತೆರಡನೇ ತಾರೀಕು ಜಯಮ್ಮನವ್ರು ಬಂದು ಇಲ್ಲಿ ಏನು ಧರಣಿ ಮಾಡಿದ್ದಾರೆ, ಅದೆಲ್ಲ ಸುಳ್ಳು, ಎಲ್ಲ ಸುಳ್ಳು ಹೇಳಿಕೆಗಳನ್ನ ಅವ್ರು ಕೊಟ್ಟಿರೋದು, ಅರ್ಥ ಆಯ್ತಾ? ಅದ್ರ ಬಗ್ಗೆ ಯಾವುದೇ ರೀತಿಯ ದಾಖಲೆಗಳಿಲ್ಲ ಅವ್ರ ಹತ್ರ. ನಾವೊಂದು ಪೊಸಿಷನಲ್ಲಿ ನಮ್ಮ ಚಿಕ್ಕಪ್ಪ ಆದವರು, ನಮ್ಮ ನಮ್ಮ ಅಪ್ಪ ಆದವರು ಒಂದು ಹದಿನೈದು ವರ್ಷದಿಂದ ಪೊಸಿಷನಲ್ಲಿದ್ದರು.
ಯಾವ ಗ್ರಾಮ?
ಹದಿನೈದು ಮೂವತ್ತು ವರ್ಷದಿಂದ.
ಯಾವ
ಗ್ರಾಮಟನಲ್ಲಿ ಹದಿನೈದು ವರ್ಷದಿಂದ ಅವರು ಅಧೀನದಲ್ಲಿದ್ದರು, ಬೆಟ್ಟನಹಳ್ಳಿ ಗ್ರಾಮದಲ್ಲಿ ಅಧೀನದಲ್ಲಿದ್ದು ನಾನು ಬಾಡಿಗೆ ಮನೆಯಲ್ಲಿ ಜೀವನ ಮಾಡೋದನ್ನು ಅವರು ನೋಡ್ಲಾರ್ದೆ ನನಗೆ ಅವರು ಪ್ರೀತಿಯಿಂದ ನನಗೆ ಅವ್ರು ಮಾಡಿಕೊಟ್ಟಿದ್ದಾರೆ.
ಯಾವ ಗ್ರಾಮ ಗ್ರಾಮ ಯಾವುದು?
ನಾನು ಪಂಚಾಯತಿಗೆ ಅರ್ಜಿ ಹಾಕಿ ಆ ಅರ್ಜಿ ಎರಡು ತಿಂಗಳಾದ್ಮೇಲೆ ಅವ್ರು ಪರಿಶೀಲನೆ ಮಾಡಿ ಮಾಸಿಕ ಸಭೆಯಲ್ಲಿಟ್ಟು ಅವರು ಚರ್ಚೆ ಮಾಡಿ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಎಲ್ಲ ಕರೆಕ್ಟಾಗಿ ಎಲ್ಲ ಚೆನ್ನಾಗಿದೆ ಅಂದಾಗಲೇ ಅವರು ನಮಗೆ ಖಾತೆ ಮಾಡಿಕೊಟ್ಟಿರೋದು. ಇದರಲ್ಲಿ ಅಕ್ರಮ ಏನೂ ಇಲ್ಲ.
ನಿಮ್ಮ ಖಾತೆಗೆ ಎಷ್ಟು ತಿಂಗಳಾಯಿತು?
ಎರಡು ತಿಂಗಳಾಯ್ತು ಸರ್.
ಎರಡು ತಿಂಗಳಾಯಿತು.
ಹಾಂ,
ಈಗ ಎರಡು ತಿಂಗಳಿಂದನೂ ಇದೇ ಬಾಧೆನಾ ಇಲ್ಲ?
ಇಲ್ಲ ಸರ್, ಇವಾಗ ಕೋರ್ಟ್ಗೆ ಹಾಕಿದಾಳೆ, ನಮ್ಗೆ ನೋಟಿಸ್ ಬಂದಿದೆ. ಇವಾಗ ಕೋರ್ಟಲ್ಲಿ ಕೇಸ್ ಇದೆ ಅಂದಮೇಲೆ ಮತ್ತೆ ಏನಕ್ಕೆ ಈ ದಾಣಿ ಎಲ್ಲ ಏನಕ್ಕೆ ಬೇಕು, ಏನಕ್ಕೆ ಮಾಡಬೇಕಿತ್ತು?
ಈಗ ನಿಮ್ಮ ದೊಡ್ಡ ನಿಮ್ಮ ದೊಡ್ಡಪ್ಪ ಅವರು ಖಾತೆ ಮಾಡೋಕ್ಕಿಂತ ಮುಂಚೆ ಯಾರು ಪೊಸಿಷನಲ್ಲಿದ್ದರು? ಇವರೇ ಇದ್ರಾ?
ನಾವೇ ಪೊಸಿಷನಲ್ಲಿ ಇದ್ದಿದ್ದು, ನಾವು ಸೌದೆ ಹಾಕ್ತಾ ಇದ್ದಿದ್ದು ನಾವೇ, ತಿಪ್ಪೆ ಹಾಕ್ತಾ ಇದ್ದಿದ್ದು ನಾವೇ, ಗಿಡಗಳು ಉಣ್ತಾ ಇದ್ದಿದ್ದು ನಾವೇ. ನಮ್ಮಪ್ಪ ನಮ್ಮ ಚಿಕ್ಕಪ್ಪ ಅವರು ಇಬ್ರು ಸೇರಿ ಮಾಡ್ತಾ ಇದ್ರು. ಹದಿನೈದು ವರ್ಷದಿಂದ ನಾನು ಬಾಡಿಗೆ ಮನೇಲಿದ್ದೆ. ಯಾರು ನಮ್ಮ ಹದಿನೈದು ವರ್ಷದಿಂದ ಯಾಕೆ ಬಾಡಿಗೆ ಮನೇಲಿ ಇದ್ದೀನಿ ಅಂದ್ರೆ, ನಮ್ಮ ಚಿಕ್ಕ ನಮ್ಮ ದೊಡ್ಡಪ್ಪ ಆದವರು, ನಮ್ಮ ಅಜ್ಜಿ ತಾ ನಮ್ಮ ಅಜ್ಜಿ ಆದ್ಮೇಲೆ ನಮ್ಮ ದೊಡ್ಡಪ್ಪನೇ ಬರೋದು. ದೊಡ್ಡ ಮಗ ಅಂತ ಹೇಳ್ಬಿಟ್ಟು ಆ ಜಮೀನ್ದು ಎಲ್ಲಾ ವ್ಯವಹಾರಗಳು ಆತನಿಗೆ ಬಿಟ್ಟಿದ್ರೆ ಮೋಸದಿಂದ ಎಲ್ಲಾ ಜಮೀನು ಆತನ ಹೆಸ್ರಿಗೆ ಮಾಡ್ಕೊಂಡಿದ್ದಾನೆ. ನಮ್ಗೆ ಯಾವ್ದ್ರಲ್ಲೂ ಭಾಗ ಕೊಟ್ಟಿಲ್ಲ, ನಮ್ಗಿರಕ್ ಮನೆ ಇಲ್ಲ. ನಾವು ಅದಕ್ಕೆ ಹದಿನೈದು ವರ್ಷದಿಂದ ಬಾಡಿಗೆ ಮನೇಲಿದ್ದೀವಿ.
ಧಮಕಿ ಹಾಕ್ತಿದ್ರು ಅಂದ್ರಲ್ಲ, ಯಾರು ಧಮಕಿ ಹಾಕ್ತಿದ್ರು ನಿಮಗೆ?
ಜಯಮ್ಮನವ್ರು ಸರ್ ಕೊಲೆ ಬೆದರಿಕೆ ಆಗ್ತಾ ಇದ್ರೆ ನಮ್ನ ಎಲ್ಲೂ ಸಿಕ್ಕಿದ್ರು ಅಷ್ಟೇ.
ಏನಂತ ಆಗ್ತದೆ?
ಈಗ ಈಗ ಈ ಒಂದು ನ್ಯೂಸ್ ಇದು ಇದು ಮಾಡಿದಾರೆ, ಪ್ರೆಸ್ ಮಾಡಿದಾರ, ಸಾಯಂಕಾಲಕ್ಕೆ ನನ್ನ ಹುಡ್ಕ್ಲಾಡ್ತಾಳೆ ಅಮ್ಮನು. ಹೊಲ್ಸು ಮಾತು. ಆಯಮ್ನಷ್ಟು ಕ್ರಿಮಿನಲ್ಲು, ಆಯಮ್ನಷ್ಟು ಹೊಲ್ಸು ಯಾರು ಇಲ್ಲ ಸರ್.
ಯಾವಾಗ ಯಾವಾಗಲೂ
ಇದ್ರ ಬಗ್ಗೆ ಕಂಪ್ಲೇಂಟ್ ಏನಾದ್ರು ಕೊಟ್ಟಿರೋ ಸ್ಟೇಷನ್?
ಸರ್, ವರ್ಷಕ್ಕೆ ಮೂವತ್ತು ಕಂಪ್ಲೇಂಟು ವಿಶ್ವನಾಥಪುರ ಸ್ಟೇಷನಲ್ಲಿ, ವರ್ಷಕ್ಕೆ ಮೂವತ್ತು ಕಂಪ್ಲೇಂಟು ನಮ್ಮವು. ಬೇಕಾದ್ರೆ ನೀವು ಎನ್ಕ್ವೈರಿ ಮಾಡಿ, ವರ್ಷಕ್ಕೆ ಮೂವತ್ತು ಕಂಪ್ಲೇಂಟು. ಆಯಮ್ಮನ ಬಗ್ಗೆ ಯಾರು ಮಾತಾಡೋರಿಲ್ಲ. ಯಾರ ಕೈಯಲ್ಲಿ ಫೋನ್ ಮಾಡಿಸ್ತಾಳೋ ಗೊತ್ತಿಲ್ಲ. ಹಣ ಬಲ ಇದೆ, ಜನ ಬಲ ಇದೆ, ಏನು ಬೇಕಾದ್ರೂ ಮಾಡ್ತಾಳೆ. ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಸರ್. ಆಯಮ್ಮನ ಆಯಮ್ಮನ ಇದರಲ್ಲಿ ನಾವು ಓಡಾಡೋಕ್ಕಾಗಲ್ಲ
ಈಗ ನಿಮ್ಮಿಬ್ಬರ ಮಧ್ಯೆ ಬ- ಅಧ್ಯಕ್ಷರನ್ನ ಮತ್ತು ಪಿ ಡಿ ಅವ್ರನ್ನ ಮಧ್ಯೆ ತರೋ ಅವಶ್ಯಕತೆ ಏನಿತ್ತು ಅಂತ?
ಸರ್. ಪಂಚಾಯತಿಯಲ್ಲಿ ಮೆಂಬರ್ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಯಾರಿಗೂ ಇಲ್ಲ. ಯಾಕೆಂದರೆ ನನ್ನ ಮೂವತ್ತೈದು ಒಂದು ವರ್ಷದಲ್ಲಿ ನನಗೆ ತಿಳುವಳಿಕೆ ಬಂದಾಗಿಂದ ನಾನು ನೋಡಿದಂಥ ನಿಜವಾದ ಜನನಾಯಕ ಅಂದರೆ ಮಹೇಶ್ ಬಾಬಣ್ಣವ್ರೊಬ್ಬರೇ. ಯಾಕಂದರೆ ಇವತ್ತಿನ ದಿನದಲ್ಲಿ ಮ ಬೆಟ್ಟೆನಹಳ್ಳಿಯಲ್ಲಿ ಗೌರ್ಮೆಂಟ್ ಶಾಲೆ ಇದೆ ಅಂದರೆ ಅವ್ರು ಕೊಟ್ಟಿರೋ ದಾನ ಧರ್ಮ ಅಷ್ಟೇ. ಎರಡು ಸ್ಕೂಲ್ನ ಸ್ವಂತ ಖರ್ಚಿಂದ ಎರಡು ಸ್ಕೂಲ್ ಕಟ್ಸಿದ್ದಾರೆ ಅವರು. ಸ್ವಂತ ಬಸ್ ಸ್ಟ್ಯಾಂಡ್ ಕಟ್ಸಿದ್ದಾರೆ, ಸ್ವಂತ ಸ್ವಂತ ಖರ್ಚಿಂದ ಬಸ್ ಸ್ಟ್ಯಾಂಡ್ ಕಟ್ಸಿದ್ದಾರೆ. ಬೀದಿ ಬೀದಿಗೆ C C T V camera ಹಾಕ್ಸಿದ್ದಾರೆ, ಬೀದಿ ಬೀದಿಗಳಿಗೆ ಸೋಲಾರ್ ಹಾಕ್ಸಿದ್ದಾರೆ. ಯಾರೇ ಸಾವು ನೋವು ಬರಲಿ ಖುದ್ದಾಗಿ ಭೇಟಿ ನೀಡಿ ಅವ್ರ ಕಷ್ಟ ನೋವನ್ನ ಅವ್ರು ವಿಚಾರಿಸ್ತಾರೆ. ಮನೆಯಲ್ಲಿ ಊರಿಗೆಲ್ಲ ಅವ್ರ ದೇವ್ರ ತರ ಕಾಣಿಸಿ ಇವ್ರೊಬ್ರಿಗೆ ಕೆಟ್ಟದಾಗ ಕಾಣಿಸ್ತಾರಂದ್ರೆ ಅವ್ರು ನೋಡೋ ದೃಷ್ಟಿ ಸರಿ ಇಲ್ಲ ಅಷ್ಟೇ ಸರ್.
ಈಗ ಇವ್ರ ಮೇಲೆ ಆರೋಪ ಮಾಡೋಕ್ಕೆ ವೈಯಕ್ತಿಕವಾದಂಥ ಏನಾದರೂ ದ್ವೇಷಗಳು ದ್ವೇಷ ಏನಾದರೂ ಇದೆಯಾ
ಇದೆ ಸರ್. ಅಂದ್ರೆ ಇ ಎಂ ಅಷ್ಟು ಇ ಎಮ್ನೇ ಮಾಡ್ತಿಲ್ಲ. ಇ ಅವ್ರಿಗೆ ಆಗದೆ ಇರೋ ಮಹೇಶ್ ಬಾಬಣ್ಣವ್ರಿಗೆ ಯಾರು ಆಗ್ತಿಲ್ವೋ ಅವರು ಇವ್ರ ಮುಖಾಂತರ ಮಾಡಿಸ್ತಿದ್ದಾರೆ ಸರ್.
ಇದು ಇದಂತೂ ನಿಜ. ಇವರು ಮಹೇಶ್ ಬಾಬಣ್ಣವ್ರಿಗೆ ಯಾರು ಆಗಲ್ವೋ ಅವ್ರ ಮುಖಾಂತರವಾಗಿ ಇವರು ಇವ್ರ ಮುಖಾಂತರ ಇವ್ರು ಮಾಡಿಸ್ತಿದ್ದಾರೆ.
ಈಗ ಕೋರ್ಟಲ್ಲಿ ಕೇಸ್ ಇದೆ, ಅಲ್ಲಿ ಫೈಟ್ ಮಾಡಿದಿರ, ಇಲ್ಲಿ ಬೀದಿಗೆ ಬಂದು ಫೈಟ್ ಮಾಡಿದ್ರೆ ಪರಿಹಾರ ಸಿಗುತ್ತೆ ಅವ್ರಿಗೆ?
ಅದು ನೀವು ಹೇಳ್ಬೇಕು ಸರ್. ಸಿಗಲ್ಲ ಅದು.
ಅದೇ ಅವ್ರಿಗೆ ಏನು ಹೇಳಕ್ಕೆ ಇಷ್ಟ?
ಇವಾಗ ಕೋರ್ಟಲ್ಲಿದೆ, ಅಲ್ಲಿ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ನೀವು ದೊಡ್ಡವರಲ್ಲ, ನಾವು ದೊಡ್ಡವರಲ್ಲ. ಕಾನೂನು ಏನಾಗಿದೆ, ಅಕ್ರಮವಾಗಿ ಮಾಡಿದ್ರೆ ಅಕ್ರಮವಾಗಿ ಇದು ಮಾಡಲಿ, ವಜಾ ಮಾಡಲಿ,
ದಾಖಲಾತಿ ಸರ್.
ಹಾಂ ದಾಖಲಾತಿ ತಂದು ನಮಗೆ ಇದು ಮಾಡಲಿ ಅಷ್ಟೇ.
ಓಕೆ, ತಮ್ಮ ಹೆಸರು?
ಸರಿ, ನಮ್ಮ ಹೆಸರಕ್ಕ ಬಾಣ ಮುಂದೆ.
ಮಮತಾ ಸರ್. ಮತ್ತೆ ಮೊನ್ನೆ ಅವರು ಹೇಳಿಕೆಯಲ್ಲಿ ಮತ್ತೆ ಅವನು ಮೊನ್ನೆ ಅವರು ಹೇಳಿಕೆಯಲ್ಲಿ ನನಗೆ ಹದಿನಾಲ್ಕು ವರ್ಷಕ್ಕೆ ಮದುವೆ ಆಗಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಹೇಳಕ್ಕ ಹೇಳಕ್ಕ.
ನನಗೆ ಹದಿನಾಲ್ಕು ವರ್ಷಕ್ಕೆ ಮದುವೆ ಮಾಡಿದವ್ರು ಯಾರು? ಆಯಮ್ನೆ ಮಾಡಲ್ಲ. ಮತ್ತೆ ಆಯಮ್ನೆ ಮಾಡಂಗಿದ್ದಿದ್ರೆ ಮಾಡಿದ್ರೆ ಬಾಲ್ಯ ವಿವಾಹದ ಮೇಲೆ ಆಯಮ್ಮನ ಮೇಲೆ ಕ್ರಮ ತಗೊಳ್ರಿ, ಕಾನೂನು ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿ. ನಾನು ಕರೆಕ್ಟಾಗಿ ಮದುವೆ ಆಗಿರೋ ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಆಗಿರೋದು ನಾನು. ನಾನು ಅದು ಆ ಊರಲ್ಲೇ ಇಲ್ಲ, ನಾನು ಆ ಊರಲ್ಲಿ ವಾಸನೆ ಇಲ್ಲ ಅಂತ ಹೇಳ್ತಿದ್ದಾಳೆ. ನಾನು ಹುಟ್ಟಿದ್ದಲ್ಲೇ, ನಾನು ಬೆಳೆದಿದ್ದಲ್ಲೇ, ನಾನು ಓದಿದ್ದಲ್ಲೇ, ಮದುವೆ ಆಗಿ ನಾನು ಇರೋದು ಅಲ್ಲೇ. ನಾನು Aadhaar card, ration card, gas ಎಲ್ಲ ಅಲ್ಲೇ ಇರೋದು. ಈ ಅಮ್ಮನ ಹೆಂಗೆ ಹೇಳ್ತಿದ್ದಾಳೆ? ಸುಮ್ಮ ಸುಮ್ಮನೆ ಆರೋಪ ಮಾಡ್ತಿದ್ದಾಳೆ ನಮ್ಮ ಮೇಲೆ. ಮೂವತ್ತೈದು ವರ್ಷ ನನಗೀಗ, ಹತ್ತು ವರ್ಷದ ಮಗಳಿದ್ದಾಳೆ. ನಾನು ನಮ್ಮ ಊರಲ್ಲೇ ಇಲ್ಲ, ಊರಲ್ಲಿ ನಾನು ವಾಸನೆ ಇಲ್ಲ ಅಂತ ಸುಳ್ಳು ಸುಳ್ಳು ಆರೋಪ ಮಾಡ್ತಿದ್ದಾಳೆ. ಸುಮ್ಮನೆ ಜನರನ್ನ ದರ ದಾರಿ ತಪ್ಪಿಸೋಂಥದ್ದು ಕೆಲಸ ಯಮ್ಮನ್ ಮಾಡ್ತಿದ್ದಾಳೆ ಈಗ.
ಈಗ ಇವ್ರ ಜೊತೆ ಸಾಕಷ್ಟು ವಕೀಲರು ಮತ್ತು ಇನ್ನೊಬ್ಬರು ಎಲ್ಲ ಆರೋಪ ಮಾಡಿದ್ದಾರೆ, ಅವ್ರ ಬಗ್ಗೆ
ದಲಿತರು ಅದೊಂದು. ಮತ್ತೆ ದಲಿತರನ್ನ ಬೇರೆ ಯಾವ ಜಾತಿಯವರು ತುಳಿತಾ ಇಲ್ಲ ಸರ್. ದಲಿತರನ್ನ ಈ ದಲಿತ ಸಂಘಟನೆಯವರು ಇದಾರಲ್ಲ, ಇವರೇ ಹಾಳು ಮಾಡ್ತಾ ಇರೋದು. ಇವರಿಂದನೇ ಸ್ವಲ್ಪ ಅರ್ಧ ಇದಾಗ್ತಾ ಇರೋದು. ಸುಮ್ಮನೆ ನಾಲ್ಕು ಕಾಸಿಗೆ ಆಸೆ ಪಟ್ಟು ಅವ್ರ ಹಿಂದೆ ಬರ್ತಾರೆ, ಅವ್ರು ಹೇಳಿದ್ದನ್ನ ಕೇಳ್ತಾರೆ. ಅಲ್ಲಿ ನ್ಯಾಯ ಯಾವುದು, ಸರಿ ಯಾವುದು, ತಪ್ಪು ಯಾವುದು ಅಂತ ಯಾರು ವಿಚಾರಿಸಲ್ಲ. ಅವರು ಅವರು ಒಂದು ಸ್ಥಾನಕ್ಕೆ, ಅವರೊಂದು ಒಂದು ನಾಯಕತ್ವಕ್ಕೆ ಅವ್ರಿಗೆ ಬೆಲೆ ಇಲ್ದಾರ ಥರ ಮಾಡ್ಕೊಂತಿದ್ದಾರೆ ಅವರಷ್ಟೇ.
ನಾನು ಹುಟ್ಟಿದಾಗಿನಿಂದ ಆ ಜಮೀನಾಗ ನಾವು ಕಸ ಹಾಕ್ಕೊಂಡಿದ್ವಿ. ಅದು ನಮ್ಗೆ ಪಂಚಾಯತಿ ಕಡೆಯಿಂದನಾಗಿಲ್ಲ, ಏನಿಲ್ಲ, ಗೌರ್ಮೆಂಟ್ ಕಡೆಯಿಂದನೇ ಅದು ಹಂಗೆ ಇತ್ತು. ಈ ಈಗ ಈ ಮಗುಕ್ಕೆ ನಾನು ನಮ್ಮ ಅಣ್ಣ ಮಗಳ ಮಗುಕ್ಕೆ ಮಮತಾಕ ನಾನು ಈಗಮ್ಮ ನಿನಗೆ ಜಾಗ ಇಲ್ಲ, ಬಾಡಿಗೆ ಮನೆಗೆ ಹಾಕಿದ್ದೀಯಾ, ನೀನೇ ಕಟ್ಟಿಗ್ಯಾ, ಇದು ನೀನು ಮಾಡಿಸ್ಕ್ಯಾ ಅಂತೇಳ್ಬಿಟ್ಟು ಆ ಮಗು ಕೇಳಿದೆ. ಸರಿ ಚಿಚ್ಚಪ್ಪ ಅಂತ ಹೇಳ್ಬಿಟ್ಟು ಆ ಮಗ ಇಲ್ಲಿ ಪಂಚಾಯತಿ ಅರ್ಜಿ ಕೊಟ್ಕೊಂಡು ಆಯಮ್ಮನು ಮಾಡಿಸ್ಕೊಂಡಿದ್ಲು.
ಹಾಂ, ಹೇಳಕ್ಕ. ಏನು ಹೇಳ್ಬೇಕಾದ್ರೆ ಹೇಳಿ ಹೇಳಕ್ಕ.
ಅದು ಅಳತೆ ಮಾಡೋವಾಗ ಇವರು ಗ್ರಾಮ ಪಂಚಾಯತಿಯವ್ರು ಬಂದು ಅಳತೆ ಮಾಡೋವಾಗ ಅವಳ ಹಳೆಯವನು ಬಂದಿದ್ದ, ಅವರೆಲ್ಲ ಕುಟಿ ಮನೆ ಎಲ್ಲ ನೋಡಿ ಅವ್ರು ಇವ್ರು ಬಂದಿದ್ದೆಲ್ಲ ನೋಡಿ ಎಲ್ಲ ನೋಡಿಬಿಟ್ಟು ಅವಾಗೇನು ಮಾತಾಡಿಲ್ಲ. ತಿರ್ಗಾ ಆಮೇಲೆ ಆಂಜನಪ್ಪನಲ್ಲಿ ರಸ್ತೆ ಬಿಡಿಸ್ಕೊಂಡ್ರು ರಸ್ತೆ ಬಿಡಿಸ್ಕೊಂಡ್ರು ರಸ್ತೆ ಬಿಡಿಸ್ಕೊಂಡವಾಗೂ ಅವಲ್ಲ ಅವರು ಅಲ್ಲೇ ಇದ್ದರು, ಅವಾಗೂ ನೀನು ಮಾತಾಡಿಲ್ಲ. ತಿರ್ಗಿ ನಾವು ಇವೆಲ್ಲ ಅಳ್ಕೊಂಡು ಬಂದ ಮೇಲೆ ಅದ್ಯಾಕೆ ಅವ್ರ ಕಾ ಎಂಟಡಿನ ರಸ್ತೆ ಅವ್ರ ಅಪ್ಪನದ್ದೇ ಜಾಗ, ಇನ್ನೂ ಒಂದಷ್ಟು ಬಿಡಬೇಕಾಯಿತು ಅಂತ ಹೋಗಿ ಆಂಜನಪ್ಪನ ಕೇಳವಳು ಏಮನ ಜಯಮ್ಮನದವಳು ನಮ್ಮ ಹೊತ್ತಿಗೆ. ಅವಾಗ ನನಗೆ ಯಾರೋ ಹೇಳಿದ್ರು, ಹ್ಞೂ ಎಲ್ಲ ನನ್ಗಂಡ್ಲಿ
ಅಣ್ಣ, ಇವಾಗ ಕಡೆದಾಗ ನಿಮ್ಗೆ ಏನಾಗಬೇಕು ಅದನ್ನ ಹೇಳೋಣ.
ಯಾ ಅವ್ರ ಕಡೆಯಿಂದ ನಮ್ಗೆ ಈ ಸೌಲಭ್ಯ ಅವ್ರಿಗೇನು ತಕ್ಕದಲ್ಲ.
ಅವ್ರ ಕಡೆಯಿಂದ ನಿಮ್ಗೆ ಏನೇನು ಆಗ್ತಾಯಿದೆ ಅದನ್ನ ಹೇಳಿ ಫಸ್ಟು.
ನಾನು ಸುಮಾರು ದಿನ ಅಲ್ಲೇ ಪೊಸಿಷನಾಗಿದ್ದೀನಿ. ಅವರು ಇಲ್ಲ ದಾಖಲೆ ಅವ್ರದ್ದೇನಿದ್ರೆ ತಗೊಂಬಂದು ಕೊಡಲಿ ಬಿಡು, ನಮ್ಮದು ನೋಡಿ ಆ ಮಗು ಕೊಟ್ಟಿದ್ದೀನಿ
ಅವ್ರದ್ದು ಏನಿದ್ರೆ ಅವ್ರು ತೊಗೊಂಬರ್ಲಿ, ನಿಮ್ದು ಏನಿದ್ರೆ ನೀವು ತೊಗೊಂಡು ಕೊಡಲಿ.
ಅಷ್ಟೇ, ಆ ಮಗು ಕೊಟ್ಟಿದ್ದೀನಿ ಆಮೇಲೆ ಮಾಡಿಸ್ಕೊಂಡು ಅವಳೆ. ಇಲ್ಲ ಅವ್ರದ್ದೇನಿದ್ರೆ ತಗೊಂಬಂದು ಮಾಡಿಸ್ಕೊಂಡ್ಲಿ, ಇದಕ್ಕೇನು ನಮ್ಗೆ ತಪ್ಪಿಲ್ಲ. ಇವಾಗ ಸುಮ್ಮ ಸುಮ್ಮನೆ ಆದರೂ ಎಲ್ಲರನ್ನೂ ನೀನು ಅವ್ರು ಹಂಗೆ ಮಾಡ್ಯಾವ್ರೆ, ಇವ್ರು ಹಿಂಗೆ ಮಾಡ್ಯಾವ್ರೆ, ಇಲ್ಲಿ ಪಂಚಾಯತಿ ಹಂಗೆ ಮಾಡ್ಯಾವ್ರೆ ಅಂತದ್ದು ಎಲ್ಲರ ಮೇಲೆ ಆರೋಪ ಹೊರ್ಸೋದ? ಈ ಅಮ್ಮನ ಸರಿಯಾಗವಳ? ನಮ್ಗಿನ್ನ ಬೇಜಾನ್ ಕೆಲಸ ಕೊಟ್ಟಾಳ ಸ್ವಾಮಿ. ಇಷ್ಟೇ ಅಲ್ಲ, ನಮ್ಮ ನಮ್ಮ ಜಮೀನುಗಳು ತಗೊಂಡಿಂದ ಹಿಡ್ದು ಎಲ್ಲ ಕೋರ್ಟ್ ಆಗವೆ.
ಅಕ್ರಮ ಖಾತೆಗಳ ವಿಚಾರ ಬಂದಿದ್ದು ಅದಕ್ಕಿಂತ ಮುಂಚೆ ಜುಟ್ನಹಳ್ಳಿ ಗ್ರಾಮಸ್ಥರು ಪಂಚಾಯತಿಗೆ ಅರ್ಜಿ ಕೊಡ್ತಾರೆ, ನಮ್ಮ ಮನೆಗೆ ರಸ್ತೆ ಇಲ್ಲ ಅಂತೇಳಿ. ಒಂದು ಆರು ತಿಂಗಳಿಂದ ತಿಂಗ್ಳಿಗೆ ಒಂದೊಂದು ಅರ್ಜಿ ಕೊಟ್ಕೊಂಡು ಬರ್ತಾಯಿದ್ರು. ನಾವು ಪಿ ಡಿ ಅವ್ರಿಗೆ ಹೇಳಿದರೆ ಮತ್ತು ಸೆಕ್ರೆಟ್ರಿಗೆ ಹೇಳಿದರೆ ಅವರು ನೋಟಿಸು ಕೊಟ್ಟಿದ್ದರು, ಮತ್ತು ಕಾರಣಾಂತರದಿಂದ ಹೋಗಿಲ್ಲ. ಮತ್ತು ಇನ್ನೊಂದು ಸಲ ಮೊನ್ನೆ ಹದಿನೆಂಟನೇ ತಾರೀಕು ನೋಟಿಸ್ ಕೊಟ್ಟಿದ್ದರು. ಪಿ ಡಿ ಅವ್ರು ಹೇಳಿದ್ರು ಅವು ಆ ಜಾಗ ಬಂದು ಅಕ್ಕಪಕ್ಕದಲ್ಲಿ ಇವು ಮುನ್ಕೃಷ್ಣ ಅವರು ಇದ್ದಾರಲ್ಲ ವಕೀಲರು, ಅವ್ರ ಅಣ್ಣ ಇದ್ದಾರೆ ಅವ್ರ ಮನೆ, ಅವ್ರ ಮನೆ ಮುಂದೆ ಇವರು ಮುನ್ರಾಜ್ ಅಂತ ಅವ್ರು ಇರೋದು, ನಾರಾಯಣಪ್ಪನವರು ಅಂತ, ಅವ್ರಿಗೆ ರಸ್ತೆ ಬೇಕಾಗಿರೋದು. ಸೆಕ್ರೆಟ್ರಿ ಅವರು ಹೋದ್ರೂ ಅವರು ಸ್ವಲ್ಪ ಭಯ ಬೀಳ್ತಾಯಿದ್ರು ಆ ಊರಿಗೆ ಹೋಗೋದಕ್ಕೆ. ನಮಗೆ ಜಾಸ್ತಿ ಅವರು ಅರ್ಜಿದಾರರು ಗಲಾಟೆ ಮಾಡಿದ್ರು, ಏನು ಸರ್ ನೀವು ನಮ್ಮವ್ರ ಅಧ್ಯಕ್ಷರಾಗಿದ್ದೀರಾ, ಒಂದು ಅರ್ಜಿ ಕೊಟ್ಟಿದ್ದೀರಿ, ಆರು ತಿಂಗಳಿಂದ ನಾವು ಸುತ್ತಾ ಇದ್ದೀರಿ, ನೀವು ಬಂದಿಲ್ಲ ಅಂತೇಳಿ ಇಲ್ಲಿ ಬಂದು ಅವ್ರು ಗಲಾಟೆ ಮಾಡಿದ್ರು. ಸರಿ ಆಯ್ತಪ್ಪ, ಹದಿನೆಂಟನೇ ತಾರೀಕು ಬರ್ತೀರಂತ ನೋಟಿಸ್ ಎಲ್ಲ ಕೊಟ್ಟಿದ್ದರು. ನಾವು ಸೆಕ್ರೆಟ್ರಿ ಮತ್ತು ಆ ಭಾಗದ ಸದಸ್ಯರು ಹೋದ್ರಿ ಸ್ಥಳ ಪರಿಶೀಲನೆ ಮಾಡೋಣ ಅಂತೇಳಿ. ಜಾಗ ಎಲ್ಲ ನೋಡಿದ್ರೆ ಮೂರು ಕಡೆ ಅಳತೆ ಮಾಡಿದ್ರಿ. ಅಳತೆ ಮಾಡಿ ಇನ್ಯಾವುದು ಖಾಲಿ ಇದಾವೋ ಅಲ್ಲಿ ರಸ್ತೆ ಮಾಡೋಣ ಅಂತೇಳಿ ಅಲ್ಲಿ ನಿಂತ್ಕೊಂಡ್ರಿ. ನಿಂತ್ಕೊಂಡು ಮುನ್ಕೃಷ್ಣ ಇದ್ದಾರಲ್ಲ ಅವ್ರ ಅಣ್ಣನ್ನ ಏನಪ್ಪ ಅಂತ ಕೇಳಿದ್ರು ಅಷ್ಟೇ ಸರ್. ಇವ್ರು ಮುನ್ಕೃಷ್ಣ ಅವ್ರು ಇದ್ಕೊಂಡು ಏಕವಚನದಲ್ಲಿ, ಏಯ್ ನೀನು ಯಾರು ಬರೋದಕ್ಕಿಲ್ಲಿ, ನೀನೇನು ಮಾತಾಡೋದು, ನಿನ್ಗೇನು ರೈಟ್ಸ್ ಇದೆ ಇಲ್ಲಿ ಮಾತಾಡ, ಅಳತೆ ಮಾಡೋಕ್ಕೆ ನೀನು ಯಾರು ಬಂದಿರೋದು ಅಂತೇಳಿ ಆತನೇ ಫಸ್ಟು ಗಲಾಟೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಇವರು ಮುನ್ರಾಜು ನಾರಾಯಣಪ್ಪ ಅವರು ಅವ್ರ ಮಕ್ಕಳೆಲ್ಲರೂ ಅವ್ರ ಮುನ್ಕೃಷ್ಣ ಅವ್ರ ಮೇಲೆ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದಾಗ ಏ ನಾವು ಬಂದಾಗ ನಾವು ಗಲಾಟೆ ಮಾಡೋಕ್ಕೆಲ್ಲ ಬಂದಿರೋದಿಲ್ಲಿ, ಏನೋ ಬಗೆಹರಿಸ್ಬೇಕು, ದಾರಿದು ಬಗೆಹರಿಸ್ಬೇಕು, ಅದ್ರ ವಿಚಾರ ಬಂದಿದ್ರೆ ಅದನ್ನ ಮಾತಾಡಿರೋ ಅಂತೇಳಿ ನಾವು ಸಮಾಧಾನ ಮಾಡಿದ್ರೆ ಅವರು ಸಮಾಧಾನ ಆಗಿಲ್ಲ. ಸರಿ ಆಯ್ತು ಇನ್ನೊಂದು ದಿನ ಬರ್ತೀರ ಅಂತೇಳಿ ನಾವು ಅವ್ರನ್ನೆಲ್ಲ ಸಮಾಧಾನ ಮಾಡಿಬಿಟ್ಟು ನಾವು ಆಚೆಗೆ ಬಂದ್ಬಿಟ್ರಿ. ನಾವು ಬಂದಾದಮೇಲೆ ನಾವು ಆ ಕಡೆ ಹೋಗಿಲ್ಲ. ಅದಾದಮೇಲೆ ನಾಲ್ಕೈದು ದಿನ ಇಟ್ಕೊಂಡು ಈ ಮುನ್ಕೃಷ್ಣ ಮತ್ತು ಇವರು ಬೆಟ್ಟನಹಳ್ಳಿ ಜಯಮ್ಮನವರು ಅಕ್ರಮ ಖಾತೆ ಮಾಡಿದ್ದಾರೆ, ಪಿ ಡಿ ಒ ಮತ್ತು ಅಧ್ಯಕ್ಷರು ಸದಸ್ಯರು ವಜಾ ಮಾಡ್ಬೇಕಂತೇಳಿ ಮೊನ್ನೆ ಇಲ್ಲಿ ಧರಣಿ ಮಾಡಿದ್ದಾರೆ. ಯಾವುದೇ ಆ ರೀತಿಯ ಅಕ್ರಮ ಖಾತೆಗಳು ಯಾವುದು ನಾವು ಮಾಡಿಲ್ಲ, ಮಾಡೋದು ಇಲ್ಲ. ಅವರಿಬ್ಬರು ಬಿಟ್ಟು ಇನ್ಯಾವುದನ್ನಾಗಿ ನೀವು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರನ್ನು ಒಬ್ಬರು ಒಬ್ಬರ ಹತ್ರ ನೀವು ಹೇಳಿಸ್ಬಿಟ್ರೆ ನಾವು ಅವ್ರೇನು ಹೇಳ್ತಾರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಅಂದ್ರೆ ಅಕ್ರಮ ಯಾವ ರೀತಿ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಅವರು.
ಯಾವ ರೀತಿ ಮಾಡೋದಕ್ಕೆ ಅವರು ದಾಖಲೆನೇ ಕೊಡ್ತಾ ಇಲ್ಲ ಇಲ್ಲಿ. ಈಗ ಇಲ್ಲಿ ಧರಣಿ ಕುತ್ಕೊಬೇಕಾದ್ರೆ ಕಾನೂನು ಪ್ರಕಾರದಲ್ಲಿ ಸ್ಟೇಷನಲ್ಲಿ ಪರ್ಮಿಷನ್ ತಗೊಬೇಕು. ಆ ಪರ್ಮಿಷನ್ ತಗೊಳಕ್ಕೆ ಹೋಗಿದ್ದಾಗ ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಕೇಳಿದ್ದಾರೆ, ಈ ಥರ ಧರಣಿ ಕುತ್ಕೊಳ್ಳೋದಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ. ಅಲ್ಲಿ ಅವರು ದಾಖಲೆ ಕೇಳಿದ್ದಾರೆ, ನೀವು ದಾಖಲೆ ಕೊಡಿ ಅಂತ ಹೇಳಿದೆ. ಅಲ್ಲಿ ದಾಖಲೆನೂ ಕೊಟ್ಟಿಲ್ಲ, ತಾಲೂಕು ಪಂಚಾಯತಿಗೆ ದಾಖಲೆ ಕೊಟ್ಟಿಲ್ಲ, ಜಿಲ್ಲಾ ಪಂಚಾಯತ್ ದಾಖಲೆ ಕೊಟ್ಟಿಲ್ಲ. ಏಕಾಏಕಿ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡಿಬಿಟ್ಟು ಹೋಗಿದ್ದಾರೆ. ಎಲ್ಲಿ ಒಂದು ಪ ದಾಖಲೆ ಬಿಡುಗಡೆ ಮಾಡಿಲ್ಲ. ದಾಖಲೆನೇ ಬಿಡುಗಡೆ ಮಾಡಿಲ್ಲ ಅಂದರೆ ಅಕ್ರಮ ಖಾತೆಗಳಂತ ಹೆಂಗೆ ನಾವು ಪರಿಗಣಿಸೋದು?
ಅಲ್ಲ, ಏನು ಉದ್ದೇಶ ನಿಮ್ಮ ಮೇಲೆ ಈ ರೀತಿ ದೂರ ಅಂತ ಹೇಳಿ?
ಪಂಚಾಯತಿ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರಾ ಅಂತ.
ಪಂಚಾಯಿತಿ ಮೇಲೆ ಸುಮ್ಮ ಸುಮ್ಮನಾದರೂ ಗೂಬೆ ಕೂರಿಸ್ತಾ ಇದ್ದಾರೆ. ಈ ಅಕ್ರಮ ಖಾತೆ ವಿಚಾರಗಳು ಬಂದಿದ್ದು ಇಲ್ಲಿವರೆಗೂ ಬಂದಿಲ್ಲ. ನಾವು ಅಲ್ಲಿ ಜುಟ್ನಹಳ್ಳಿಯಲ್ಲಿ ರಸ್ತೆ ಸಮಸ್ಯೆ ಇದೆ, ಆ ಸಮಸ್ಯೆ ನಾನು ಅಲ್ಲಿ ಬಗೆಹರಿಸೋಕೆ ಹೋಗಿದ್ದಕ್ಕೆ ವೈಯಕ್ತಿಕ ದ್ವೇಷ ಇಟ್ಕೊಂಡು ನಮ್ಮ ಮೇಲೆ ಈ ಥರ ಅಪ ಅಪಪ್ರಚಾರ ಮಾಡ್ತಾ ಇದ್ದೇನೆ.